ಶ್ರೀಕೃಷ್ಣ ಒಂದು ಮಾತನ್ನು ಹೇಳ್ತಾರೆ, ನೀರು ಕುಡಿಯೋ ಮೊದಲು ನಾವು ಬಾಯಾರಿಕೆಯನ್ನು ಅನುಭವಿಸ್ಬೇಕು, ಹಣವನ್ನು ಪಡೆಯೋ ಮೊದಲು ಬಡತನದ ದುಃಖವನ್ನು ಅನುಭವಿಸ್ಬೇಕು, ನಿದ್ರೆಯನ್ನು ಆನಂದಿಸುವ ಮೊದಲು ಆಯಾಸದ ನೋವನ್ನು ಅನುಭವಿಸ್ಬೇಕು, ಯಾವುದೇ ಪ್ರಪಂಚದ ಸಂತೋಷವನ್ನು ಪಡೆಯೋ ಮೊದಲು ದುಃಖವನ್ನು ಅನುಭವಿಸ್ಬೇಕು ಅಂತ. ಇದರ ಅರ್ಥ, ನಮಗೆ ಬಾಯಾರಿಕೆ ಆಗಿದ್ದಾಗ ಮಾತ್ರ ನೀರು ಎಷ್ಟು ಮುಖ್ಯ ಅಂತ ಗೊತ್ತಾಗೋದು, ಬಡತನದಲ್ಲಿದ್ದಾಗ ಮಾತ್ರ ಹಣ ಎಷ್ಟು ಮುಖ್ಯ ಅಂತ ಗೊತ್ತಾಗೋದು, ದೇಹಕ್ಕೆ ಆಯಾಸ ಆಗಿದ್ದಾಗ ಮಾತ್ರನೇ ನಿದ್ರೆ ಎಷ್ಟು ಮುಖ್ಯ ಅಂತ ಗೊತ್ತಾಗೋದು, ದುಃಖದಲ್ಲಿ ಇದ್ದಾಗ ಮಾತ್ರನೇ ಜೀವನದಲ್ಲಿ ಸಂತೋಷ ಎಷ್ಟು ಮುಖ್ಯ ಅಂತ ಗೊತ್ತಾಗೋದು. ಅದು ವಸ್ತುನೇ ಆಗಿರಲಿ, ವ್ಯಕ್ತಿನೇ ಆಗಿರಲಿ, ಅದರ ಮಹತ್ವ ತಿಳಿದಾಗಲೇ ಆ ವಸ್ತು ಅಥವಾ ವ್ಯಕ್ತಿ ನಮಗೆ ಸಿಗೋದು. ಸಿಕ್ಕ ವಸ್ತು ಅಥವಾ ವ್ಯಕ್ತಿಗೆ ನಾವು ಮಹತ್ವವನ್ನು ಕೊಟ್ಟಿಲ್ಲ ಅಂದರೆ ಅದು ಖಂಡಿತವಾಗ್ಲೂ ನಮ್ಮ ಜೊತೆಗೆ ಕೊನೆವರೆಗೂ ಇರೋದಿಲ್ಲ. ಹಾಗೆಯೇ ನೀವೀಗ ಕಷ್ಟವನ್ನು ಅನುಭವಿಸ್ತಿದ್ರೆ ನಂಬಿಕೆ ಇಡಿ, ಖಂಡಿತವಾಗಿಯೂ ನಿಮಗೆ ಸುಖದ ಮಹತ್ವ ಏನು ಅಂತ ಅರ್ಥ ಆಗಿರುತ್ತೆ. ಮುಂದೆ ನಿಮಗೂ ಸಹ ಆ ಸಂತೋಷವನ್ನು ಅನುಭವಿಸೋ ದಿನ ಬಂದೇ ಬರುತ್ತೆ. ಹಾಗೆಯೇ ಭಗವದ್ಗೀತೆಯಲ್ಲಿ ಮತ್ತೊಂದು ಮಾತನ್ನು ಕೃಷ್ಣ ಹೇಳ್ತಾರೆ, ನಮ್ಮ ಬದುಕು ಒಂದು ಹೋರಾಟ ಇದ್ದಂತೆ, ಆ ಹೋರಾಟದಲ್ಲಿ ನಾವು ಮಾಡುವಂತಹ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ಕೊತ ಹೋಗ್ತಾ ಇರಬೇಕು. ಏನಾಗಬೇಕು ಅದು ಆಗೇ ತೀರತ್ತೆ, ಅದನ್ನು ತಡೆಯೋದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನಿನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡು, ಫಲದ ಅಪೇಕ್ಷೆ ನಿನಗೆ ಬೇಡ ಅಂತ. ಜೀವನದಲ್ಲಿ ನಮ್ಮ ಗಮನ ಕೆಲಸದ ಮೇಲೆ ಮಾತ್ರನೇ ಇರಬೇಕಾಗತ್ತೆ. ಆಗಲೇ ನಾವು ಪರಿಪೂರ್ಣರಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಮ್ಮ ಗಮನ ಎಲ್ಲ ಅದು ಸಿಗುತ್ತೆ ಇದು ಸಿಗುತ್ತೆ ಅಂತ ಫಲದ ನಿರೀಕ್ಷೆ ಕಡೆ ಹೋದರೆ ನಮ್ಮ ಕೆಲಸವನ್ನು ನಾವು ಪರಿಪೂರ್ಣವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕೆಲಸದ ಕಡೆ ಫೋಕಸ್ ಮಾಡಿದಾಗ ಮಾತ್ರ ಆ ರಿಸಲ್ಟ್ ತನಗೆ ತಾನೇ ಬಂದೇ ಬರುತ್ತೆ. Focus on your goals. ಗುರಿಗಳ ಕಡೆಗೆ ಗಮನವನ್ನು ಕೊಡಿ, ನಿಮಗೆ ಸಿಗಬೇಕಾದದ್ದು ಸಿಕ್ಕೇ ಸಿಗುತ್ತೆ.